ಮಂಗಳವಾರ ರಾತ್ರಿ 12ಕ್ಕೆ ದೇವಿ ಹೊರಟಳಣ್ಣ.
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 ಅಣ್ಣ ಏ ಊರೊಳ ದೇವಿ ಹೊರಟಳಣ್ಣ, ಬಾಳುತ್ತಾರ ಬಗ್ಲನೆ ಪದನ.
ಊರೊಳ ದೇವಿ ಹೊರಟಳಣ್ಣ, ಹೇಳುತ್ತಾರ ಡೊಳ್ಳಿನ ಪದ.
ನಾ ಊರೊಳ ದೇವಿ ಹೊರಟಾಳಣ್ಣ, ಸುಡುತ್ತಾರ ಮದ್ದು ಮಸೀನ. ಚಂದದಿಂದಲೇ ದೇವಿ ಹೊರಟಳು, ಕುಂತು ಕೇಳಿದೇನ. ಏ ಚಂದದಿಂದಲೇ ದೇವಿ ಹೊರಟಳು, ಕುಂತು ಕೇಳಿ ಜನ. ಮುಂದೆ ಹೇಳ್ತೀನಿ ಬೈಯನ್ನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ನಾ ಊರ ಬಿಟ್ಟು ಒಂದ ಮೈಲಿ ದೂರ ಗುಡಿ ಇರುವುದಣ್ಣ.
ಊರ ಬಿಟ್ಟ ಒಂದು ಮೈಲಿ ದೂರ ಗುಡಿ ಇರುವುದಣ್ಣ.
ದಣ್ಣ, ಊರ ಬಿಟ್ಟು ಒಂದ ಮೈಲಿ ದೂರ ಗುಡಿ ಇರುವುದಣ್ಣ.
ಊರ ಬಿಟ್ಟು ಒಂದು ಮೈಲಿ ದೂರ ಗುಡಿ ಇರುವುದಣ್ಣ.
ದಣ್ಣ, ಹೇ ಅಲ್ಲಿಗೆ ದೇವಿ ಹೊರಟಾಳಣ್ಣ, ಬಡಿಯ ತಾರ ಡೊಳ್ಳೋದ. ಅಲ್ಲಿಗೆ ದೇವಿ ಹೊರಟಾಳಣ್ಣ, ಅಣ್ಣ, ಅಲ್ಲಿಗೆ ದೇವಿ ಹೊರಟಾಳಣ್ಣ, ಸುಡುತ್ತಾರ ಮದ್ದು ಮಸೀನ. ಚಂದದಿಂದಲೇ ಅಲ್ಲಿ ಗುಡಿಗೆ ಹೋಗಿ ಮುಟ್ಟಳಣ್ಣ. ಏ ಚಂದದಿಂದಲೇ ಅಲ್ಲಿ ಗುಡಿಗೆ ಹೋಗಿ ಮುಟ್ಟಳಣ್ಣ. ಮುಂದೆ ಕೇಳರಿ ಬೈಯಣ್ಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಮುಂದೆ ಕೇಳರಿ ಬೈಯಣ್ಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ
ಏ ಗುಡಿಯೊಳ ದೇವಿ ಕುಳಿತಾಳಣ್ಣ, ಹೇಳುತ್ತಾರ ಡೊಳ್ಳಿನ ಪದನ.
ಗುಡಿಯೊಳ ದೇವಿ ಕುಳಿತಾಳಣ್ಣ, ಹೇಳುತ್ತಾರ ಡೊಳ್ಳಿನ ಪದನ.
ಗುಡಿಯೊಳ ದೇವಿ ಕುಳಿತಾಳಣ್ಣ, ಹೇಳುತ್ತಾರ ಡೊಳ್ಳಿನ ಪದನ. ಸರ್ವ ಜನರು ಕುಂತು ಕೇಳುವರು ಡೊಳ್ಳಿನ ಪದನ. ಏ ಸರ್ವ ಜನರು ಕುಂತು ಕೇಳುವರು ಡೊಳ್ಳಿನ ಪದನ. ಅದರಾಗ ಮೂರು ಮಂದಿ ಜನ ಬಂದರು ರೋಡಿಗೆ ಅವರಿಲ್ಲ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಬಂದರು ರೋಡಿಗೆ ಅವರಿಲ್ಲ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಮೂರು ಮಂದಿ ಕುಳಿತಾರ ರೋಡಿಗೆ ಕೇಳಲಿಕ್ಕೆ ಪದನ.
ಮೂರ ಮಂದಿ ಕುಳಿತಾರ ರೋಡಿಗೆ ಕೇಳಲಿಕ್ಕೆ ಪದನ.
ಆ ಮೂರು ಮಂದಿ ಕುಳಿತಾರ ರೋಡಿಗೆ ಕೇಳಲಿಕ್ಕೆ ಪದನ.
ಮೂರ ಮಂದಿ ಕುಳಿತಾರ ರೋಡಿಗೆ ಕೇಳಲಿಕ್ಕೆ ಪದನ.
ಹೇ ಮೂವರು ರೋಡಿಗೆ ಕುಳಿತಾರಣ್ಣ ಕೇಳಲಿಕ್ಕೆ ಡೊಳ್ಳಿನ ಪದನ. ಸಣ್ಣ
ರೋಡಿಗೆ ಕುಳಿತಾರಣ್ಣ ಕೇಳಲಿಕ್ಕೆ ಡೊಳ್ಳಿನ ಪದನ.
ಮೂವರು ರೋಡಿಗೆ ಕುಳಿತಾರಣ್ಣ ಕೇಳಲಿಕ್ಕೆ ಡೊಳ್ಳಿನ ಪದನ. ತಣ್ಣನ ಗಾಳಿಗೆ ಇಂಪಾಗಿ ಕೇಳುವುದು ಇಲ್ಲಿಗೆ ಪದನ. ಅಂದರು ಮೂರು ಮಂದಿ ಜನ ಕುಳಿತಾರ ರೋಡಿಗೆ ಅವರೇನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ನಾ ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ನಾ ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ
ಕವನ. ಏ ಮೂವರು ರೋಡಿಗೆ ಕುಳಿತಾರಣ್ಣ ತಂದಿತ ಕಣ್ಣಿಗೆ ನಿದ್ರಿನ.
ಮೂವರು ರೋಡಿಗೆ ಕುಳಿತಾರಣ್ಣ ತಂದಿತು ಕಣ್ಣಿಗೆ ನಿದ್ರೆ.
ನಾ ಮೂವರು ರೋಡಿಗೆ ಕುಳಿತಾರಣ್ಣ ತಂದಿತ ಕಣ್ಣಿಗೆ ನಿದ್ರಿನ. ಹತ್ತಿತ ಮಾಯದ ನಿದ್ರಿಯನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಹತ್ತಿತ ಮಾಯದ ನಿದ್ರಿಯನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ನಾ ಪೂರ್ವದಿಂದ ಪದ್ಮಕ್ಕೆ ಲಾರಿ ಸಾಗಿ ಬರುವುದಣ್ಣ. ಪದ್ಮದಿಂದ ಪದ್ಮಕ್ಕೆ ಲಾರಿ
ಸಾಗಿ ಬರುವುದಣ್ಣ.
ಆ ಪದ್ಮದಿಂದ ಪೂರ್ವಕ್ಕೆ ಲಾರಿ ಸಾಗಿ ಬಂದಿತಣ್ಣ.
ಪದ್ಮದಿಂದ ಪೂರ್ವಕ್ಕೆ ಲಾರಿ ಸಾಗಿ ಬಂದಿತಣ್ಣ.
ಏ ಲಾರಿಯು ಸಾಗಿ ಬಂದಿತಣ್ಣ, ಮಲಗಿದಾರು ಮೂರು ಮಂದಿ ಜನ. ಲಾರಿ
ಸಾಗಿ ಬಂದಿತಣ್ಣ, ಮಲಗಿದಾರು ಮೂರು ಮಂದಿ ಜನ.
ಆ ಲಾರಿಯು ಸಾಗಿ ಬಂದಿತಣ್ಣ, ಮಲಗಿದಾರು ಮೂರು ಮಂದಿ ಜನ. ಮೂರು ಮಂದಿ ತಲೆ ಮ್ಯಾಲೆ ಹತ್ತಿ ಇಳಿದಿತ್ತು ಲಾರಿಯನ. ಏ ಮೂರು ಮಂದಿ ತಲೆ ಮ್ಯಾಲೆ ಹತ್ತಿ ಇಳಿದಿತ್ತು ಲಾರಿಯನ. ಖಾಲಿಯಾಗ್ಯವ ಮೂರ್ಯಾಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಖಾಲಿಯಾಗ್ಯವ ಮೂರ್ಯಾಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ರೋಡ ಹಿಡಿದು ಹೋಗುವ ಜನರು ಕೇಳರ ಸಬ್ಬವನ.
ರೋಡ ಹಿಡಿದು ಹೋಗುವ ಜನರ ಕೇಳರ ಶಬ್ದವನ.
ಆ ರೋಡ ಹಿಡಿದು ಹೋಗುವ ಜನರು ಕೇಳರ ಶಬ್ದವನ.
ರೋಡ ಹಿಡಿದು ಹೋಗುವ ಜನರು ಕೇಳರ ಶಬ್ದವನ.
ಏ ದಡಕೆಂಬ ತಪ್ಪಳ ಕೇಳಿದರಣ್ಣ, ಕೈ ಮಾಡಿ ಲಾರಿ ತರಬಿದರಣ್ಣ.
ತಡಕಮ ಸಪ್ಪಳ ಕೇಳಿದರಣ್ಣ, ಕೈ ಮಾಡಿಲಾರೆ ತಲುಪಿದರಣ್ಣ.
ದಡಕೆಂಬ ತಪ್ಪಳ ಕೇಳಿದರಣ್ಣ, ಕೈ ಮಾಡಿ ಲಾರಿ ತರಬಿದರಣ್ಣ. ಲಾರಿ ತರಬಿ ಮಾರಾಳೆ ಎಂದಕ ಓಡಿ ಬಂದರಣ್ಣ. ಖಾಲಿ ಆಗ್ಯಾವ ಮೂರ್ಯಾಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಖಾಲಿ ಆಗ್ಯಾವ ಮೂರ್ಯಾಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಅವರನ್ನ ನೋಡಾಕ ಬಂದೈತಿ ಕೇಳರಿ ಸುತ್ತಲಳ್ಳಿ ಜನ.
ಅವರನ್ನು ನೋಡಾಕ ಬಂದೈತಿ ಕೇಳರಿ ಸುತ್ತಲಳ್ಳಿ ಜನ.
ಅವರನ್ನ ನೋಡಾಕ ಬಂದೈತಿ ಕೇಳರಿ ಸುತ್ತಲಳ್ಳಿ ಜನ.
ಅವರನ್ನು ನೋಡಾಕ ಬಂದೈತಿ ಕೇಳರಿ ಸುತ್ತಲಳ್ಳಿ ಜನ.
ಹೇ ಮಂದಿಗೆ ಮಂದಿ ಕೂಡಿದರಣ್ಣ, ಫೋನ ಮಾಡಿದರ ಗುತ್ತಲ ತಾಣ.
ಮಂದಿಗೆ ಮಂದಿ ಕೋಡಿದರಣ್ಣ, ಫೋನ ಮಾಡಿದರ ಗೊತ್ತಣ್ಣ.
ಆ ಮಂದಿಗೆ ಮಂದಿ ಕೂಡಿದರಣ್ಣ, ಫೋನ ಮಾಡಿದರ ಗುತ್ತಲ ತಾಣ. ಫೋನ ಮುಟ್ಟಿದ ತಕ್ಷಣಕ್ಕಾಗ ಪೊಲೀಸ ಪೋದರನ. ಏ ಫೋನ ಮುಟ್ಟಿದ ತಕ್ಷಣಕ್ಕಾಗ ಪೊಲೀಸ ಪೋದರನ ಬಂದು ಮಾಡರ ಪಂತ್ರಮನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಬಂದು ಮಾಡ್ಯಾರ ಪಂತ್ರಮನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಕೇಳ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಅವರ ತಾಯಿ ತಂದಿಯವರಿಗೆ ಸುದ್ದಿ ಮುಟ್ವದಣ್ಣ.
ಅವರ ತಾಯಿ ತಂದೆಯವರಿಗೆ ಸೊಸೆ ಮುಟ್ಟುವುದಣ್ಣ.
ಅವರ ತಾಯಿ ತಂದಿಯವರಿಗೆ ಸುದ್ದಿ ಮುಟ್ವದಣ್ಣ.
ಅವರ ತಾಯಿ ತಂದೆಯವರಿಗೆ ಸೊಸೆ ಮುಟ್ಟುವುದಣ್ಣ.
ಏ ತಾಯಿ ತಂದಿ ಒಡಿ ಬರುವರಣ್ಣ, ಎದಿ ಎದಿ ಬಡ್ಕೊಳ್ಳುತ್ತಲಿಲ್ಲ.
ತಾಯಿ ತಂದೆಯವರಿಗೆ ಬರುವರಣ್ಣ, ಎದೆ ಬಡ್ಕೊಳ್ಳುವನೆನ್ನ.
ತಾಯಿ ತಂದಿ ಒಡಿ ಬರುವರಣ್ಣ ಎದಿ ಎದಿ ಬಡಕೊಳ್ಳುತ್ತಲಿನ್ನ. ಬಂದು ತಮ್ಮ ಮಕ್ಕಳ ನೋಡುತ್ತಾರ ಸಿಗಲಿಲ್ಲ ಗುರಿತವನ. ಏ ಬಂದು ತಮ್ಮ ಮಕ್ಕಳ ನೋಡುತ್ತಾರ ಸಿಗಲಿಲ್ಲ ಗುರಿತವನ. ಒಡೆದು ಹೋಗ್ಯಾವ ಮಾರಿಯನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಒಡೆದು ಹೋಗ್ಯಾವ ಮಾರಿಯನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಅವರ ತಾಯಿ ತಂದೆಯ ದುಃಖ ಎಷ್ಟು ಹೇಳಲದನ.
ಅವರ ತಾಯಿ ತಂದೆ ದುಃಖ ಎಷ್ಟು ಹೇಳಲದನ.
ಅವರ ತಾಯಿ ತಂದೆಯ ದುಃಖ ಎಷ್ಟು ಹೇಳಲದನ.
ಅವರ ತಾಯಿ ತಂದೆ ದುಃಖ ಎಷ್ಟು ಹೇಳಲದನ.
ನಾಯೇ ತಂದಿ ಕರೆಯಲಪ್ಪ ತಾಯಿ ಗಂಗಮ್ಮ ದುಃಖ ಮಾಡುವಳಿಲ್ಲ. ನನ್ನ ಮುತ್ತಿನಂತ ಮಗನ ಕಸದು ಕೊಂಡ ಹೋದ ಶಿವನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆಯೇ ತಂದಿ ಕರೆಯಲಪ್ಪ ತಾಯಿ ಗಂಗಮ್ಮ ದುಃಖ ಮಾಡುವಳಿಲ್ಲ. ನನ್ನ ಮುತ್ತಿನಂತ ಮಗನ ಕಸದು ಕೊಂಡ ಹೋದ ಶಿವನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕವನ. ಮೋಟರ್ ಕೇರಿ ಮೂರು ಎಣ ಒಯ್ದರು ಅಕ್ಕೇಣ.
ಮೋಟರ್ ಕೇರಿ ಮೂರು ಹೆಣ ಒಯ್ದರು
ಎಣ. ಮೋಟರ್ ಕೇರಿ ಮೂರು ಎಣ ಒಯ್ದರು ಅಕ್ಕೇಣ.
ಮೋಟರ್ ಕೇರಿ ಮೂರು ಹೆಣ ಒಯ್ದರು
ಕ್ಷಣ. ಏ ಹಾವೇರಿ ಆಸ್ಪತ್ರೆಗೆ ಇಳಿವಿದರಣ್ಣ ಪಂಚಮೆ ಮಾಡ್ಯಾರ ಮೂರು ಎಣ.
ಹಾವೇರಿ ಆಸ್ಪತ್ರೆಗೆ ಹೇಳಿದರಣ್ಣ ಪಂಚಮಿ ಮಾಡಿದರು ಮೂರು ಹೆಣ.
ಹಾವೇರಿ ಆಸ್ಪತ್ರೆಗೆ ಇಳಿವಿದರಣ್ಣ ಪಂಚಮೆ ಮಾಡ್ಯಾರ ಮೂರು ಎಣ. ಪಂಚಮೆ ಮಾಡಿ ಮೂರು ಎಣಕ್ಕ ಸುತ್ತ್ಯಾರ ಅರಬಿಯನ. ಏ ಪಂಚಮೆ ಮಾಡಿ ಮೂರು ಎಣಕ್ಕ ಸುತ್ತ್ಯಾರ ಅರಬಿಯನ. ಮಣ್ಣಿಗೆ ತಂದರ ಮೂವರನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ಮಣ್ಣಿಗೆ ತಂದರ ಮೂವರನ.
ಕೇಳರಿ ಜನ, ಬಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಕವನ. ಮೂರು ಎಣ ಒಂದೇ ಈಡಿಗೆ ಹಾಕಿದಾರು ಪೂರ್ಣ.
ಮೂರು ಎಣ ಒಂದೇ ಈಡಿಗೆ ಹಾಕಿದಾರ ಪೂರ್ಣ.
ಪೂರ್ಣ. ಮೂರು ಹೆಣ ಒಂದೇ ಈಡಿಗೆ ಹಾಕಿದಾರು ಪೂರ್ಣ.
ಮೂರು ಎಣ ಒಂದೇ ಈಡಿಗೆ ಹಾಕಿದಾರ ಪೂರ್ಣ.
ಮಣ್ಣ ಮಾಡ್ಯಾರ ಮೂವರನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಅಮ್ಮಣ್ಣ ಮಾಡ್ಯಾರ ಮೂವರನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಏ ತಾರೀಖ ನಂದು ತಿಂಗಳೊಂಬತ್ತು 82ರೊಳಗ ಮಡಿದಾರ ಮೂರು ಮಂದಿ ಜನ, ಇದು ಬ್ರಹ್ಮಲಿಖಿತವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಏ ತಾರೀಖ ನಂದು ತಿಂಗಳೊಂಬತ್ತು 82ರೊಳಗ ಮಡಿದಾರ ಮೂರು ಮಂದಿ ಜನ, ಇದು ಬ್ರಹ್ಮಲಿಖಿತವನ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಆ ದೇಶದೋಳು ಇಪಿಗೊಪ್ಪದೊಳಗೆ ಮಡಿದರು ಮೂವರನ.
ದೇಶದೋಳು ಇತಿಗಾಪದೊಳಗ ಮಡಿದರು ಮೂವರನ.
ಆ ದೇಶದೋಳು ಇಪಿಗೊಪ್ಪದೊಳಗೆ ಮಡಿದರು ಮೂವರನ.
ದೇಶದೋಳು ಇತಿಗಾಪದೊಳಗ ಮಡಿದರು ಮೂವರನ.
ಏ ಜಿಲ್ಲಾ ಧಾರವಾಡ ತಾಲೂಕವೇರಿ ಬಸಾಪುರ ಗ್ರಾಮ, ಕ್ವಾಟಿ ಹುಡುಗರು ಒಳ್ಳೆ ಜನ, ಕೈ ಮಾಡಿ ಹೇಳರು ಸಂಪೂರ್ಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.
ಏ ಜಿಲ್ಲಾ ಧಾರವಾಡ ತಾಲೂಕವೇರಿ ಬಸಾಪುರ ಗ್ರಾಮ, ಕ್ವಾಟಿ ಹುಡುಗರು ಒಳ್ಳೆ ಜನ, ಕೈ ಮಾಡಿ ಹೇಳರು ಸಂಪೂರ್ಣ.
ಕೇಳರಿ ಜನ, ಬಾಸಾಪುರ ಗ್ರಾಮದಲ್ಲಿ ನಡೆದಂತ ಕವನ.